ಆದ್ರ ಕಡೆ ಏನೋ.
ಹೆಂಗೆ ಕೌದಿ ತಗೊಳ್ಳಿ. ಯಾಕಪ್ಪ ಪಂಚಾಯತಿ ಮುಂದೆ ಅಡಿಗೆ ಮಾಡಕತ್ತಲ್ವ ದಣಿ?
ಅಣ್ಣ ಸ್ವಲ್ಪ ಮುಟೇಶನ್ ಕಾಪಿ ಬೇಕಾಗಿತ್ತು ಅಣ್ಣ. ಒಂದೂವರೆ ತಿಂಗಳಿಂದ ಹಿಂಗೆ ಓಡಾಡಕತ್ತೀನಿ, ಏನು ಕೊಡವಲ್ರಿ ಏನಿಲ್ಲ. ಕೇಳಿದಾಗ ಏನೋ ನಾಳೆಗೆ ಬಾ ನಾಳೆಗೆ ಬಾ, ಇವತ್ತು ಬಾ, ಸಂಜೆಗೆ ಬಾ, ಮುಂಜಾನೆ ಬಾ, ಅರ್ಧ ತಾಸು ಬಿಟ್ಟು ಬಾ ಅಂತ ಹಿಂಗೆ ಹೇಳಕತ್ತಾರ.
ಅದು ಇರ್ಲಿ ಇರ್ಲಿ, ಈ ಕಡೆ ಬಾ, ಈ ಕಡೆ ಬಾ. ಏನಾಗೈತಿ?
ಏನು ಕೇಳಿದ್ರನ ಕಿವಿಗೆ ಹಾಕವಲ್ರ.
ಹ್ಞೂ
ಮನೆ ನೋಡಿದ್ರ ನಮ್ಮ ನೂರೆಂಟು ತಿಪ್ಲಾವ್. ಒಂದು ಮುಟೇಶನ್ ಕಾಪಿ ಕೇಳೋದಕ್ಕೆ ಇಷ್ಟು ಓಡ್ಸಕತ್ತಾರ.
ಈ ಕಡೆ ಬಾ, ಈ ಕಡೆ ಬಾ ಸ್ವಲ್ಪ.
ಪಂಚಾಯತಿಗೆ ಹಗಲಿ ರಾತ್ರಿ ಅಲ್ದ ಅಲ್ದ ಸಾಕಾಗ್ಬಿಡತ್ತ.
ಎಷ್ಟು ದಿನದಿಂದ ಓಡಾಡಕತ್ತೀರಿ?
ಒಂದೂವರೆ ತಿಂಗಳಾಯ್ತಣ್ಣ.
ಒಂದೂವರೆ ತಿಂಗಳಾಯ್ತು.
ಹಾಂ, ಒಂದೂವರೆ ತಿಂಗಳಾಯ್ತಣ್ಣ. ಹೋಗೋದು ಬರೋದು ಹಿಂಗಿದೇ ಆಗ್ಯದಣ್ಣ.
ಇದೇ ಆಶ್ವಾಸನೆ ಕೊಡಕತ್ತಾರ.
ಇದೇ ಆಶ್ವಾಸನೆ, ಅರ್ಧ ತಾಸು ಬಿಟ್ಟು ಬಾ, ಒಂದು ತಾಸು ಬಿಟ್ಟು ಬಾ, ಮೀಟಿಂಗ್ದಾಗ ಇದೀವಿ, ಅಲ್ಲೇ ಇದೀವಿ ಇಲ್ಲೇ ಇದೀವಿ ಅಂತಾರೆ.
ಹ್ಞೂ
ಫೋನ್ ಮಾಡ್ರೆ ಫೋನ್ ಕಟ್ ಮಾಡ್ತಾರೆ. ಏನೋ ನಾನು ಹೇಳ್ಬೇಕಿಲ್ಲ, ಹಿಂಗೆ ಆತಪ್ಪ ಹಿಂಗಿಲ್ಲ ಅಂತ.
ಹ್ಞೂ ಹ್ಞೂ ಹ್ಞೂ
ಕೊಟ್ಟಾರ, ಕೊಟ್ಟದ್ದು ಕಳೆದ ಏಳೆಂಟು ವರ್ಷ ಐತಿ. ಈಗ ಒಳ್ಳೆ ಕೇಳಿದ್ರೆ ಒಂದು ಫೋಟೋ ತಕ್ಕಂತೀವಣ, ಅದು ಏನಿರೋದು ರಿಜಿಸ್ಟರ್ ಆಫೀಸ್, ಅದು ರಿಜಿಸ್ಟರ್ ಬುಕ್ನಾಗ ಇರ್ತಲ್ಲ, ತೆಗೆದು ತೋರ್ಸ್ರಿ ಫೋಟೋ ತಕ್ಕೋಣ.
ಹ್ಞೂ
ಇದು ಮಾಡ್ಕೊಂತ ಅಂದ್ರೆ ಕಿವಾಗ ಹಾಕವಲ್ರ.
ಹ್ಞೂ
ಅದಕ್ಕೆ ಸಾಕಾಗೈತಣ್ಣ. ಮನ್ಯಾಗನ ಸ್ವಲ್ಪ ನಾವು ಸಾಲ ಮಾಡಿದ್ವಿ,
ಏನು ದುಡ್ಡು ಗಿಡ್ಡು ಏನಾರ ಕೇಳ್ಯಾರ? ದುಡ್ಡಿನ ಆಮಿಷ ಗೀಮಿಷ ಏನಾರ ಹೇಳ್ಯಾರ?
ಏನು ಕೇಳಿಲ್ಲ.
ಹ್ಞೂ
ಇವತ್ತು ನೋಡಮ್ಮ, ನಾಳೆ ನೋಡಮ್ಮ, ಅದು ಎಷ್ಟಾತ ಅಷ್ಟು ಕಟ್ಟಿಗೆ ತಗೊಂಡೋಗ ಅಂತ ಹೇಳ್ಯಾರ.
ಹ್ಞೂ
ಅದು ಎಷ್ಟಾತ ಅಂತ ನಾನು ಹೇಳಿಲ್ಲ, ಅದು ಕೊಡೋಕೆ ನಾನು ರೆಡಿ ಇದೀವಿ.
ಹ್ಞೂ ಅದಕ್ಕೆ ನೀವು ಏನು ಮಾಡ್ಬೇಕು ಮಾಡ್ರಿ ಈಗ ಅಲ್ಲಿ ಇಲ್ಲೇ?
ಆದ್ರೂ ಕಿವಾಗ ಹಾಕವಲ್ರು. ಆತಗ ಮೌಲ ಸಾಬ್ ಅಂತಾರಲ್ಲ ಅಣ್ಣ, ಆತಗ ಕಾಲ್ ಬೀಳ್ತಂತ ಹೇಳಿದೆ. ಅಣ್ಣ ನಮ್ಮ ಮನೆ ತ್ರಾಸ ಐತೆ ಅಣ್ಣ, ನಮ್ಮ ಅವಂದು ಆಪರೇಷನ್ ಐತೆ ನೋಡು, ಕಾಲ್ ಬೀಳ್ತಣ್ಣ, ಹಂಗೆ ಮಾಡಕ್ ಹೋಗ್ಬೇಡ ಅಂತ ಹೇಳಿ.
ಹ್ಞೂ ನಿಮಗೆ ಮೊಟೇಶನ್ ಎದಕ್ಕೆ ಬೇಕಾಗೈತಿ ಇವಾಗ ಅದು?
ಅಣ್ಣ ನಮ್ಮ ಅವಂದು ಸ್ವಲ್ಪ ಆಪರೇಷನ್ ಮಾಡ್ಸೋದ, ನಮ್ಗೆ ಅರ್ಜೆಂಟ್ ರೊಕ್ಕ ಬೇಕಾಗ್ಯಾವ.
ಹಾಂ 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 ಹಾಂ
ಏನು ನಾವು ಮನೆ ಮೇಲೆ ಸಾಲ ತಗೋಬೇಕಂತೇಳಿ ಮಟೇಶ್ವರ ಕಾಪಿ ಕೇಳಕತ್ತೀವಿ.
ಹಾಂ ಹಾಂ
ನಾವೇನು ಯಾರ್ದನ ಮನೆ ಕಳ್ಳತನ ಮಾಡೋದಾಗ್ಲಿ, ಯಾರ್ದನ ಮನೆ ದರೋಡೆ ಮಾಡಿ ತಗೊಂಬಂದು ಮಾಡ್ಸಕ್ ಆಗಲ್ಲ ನಮ್ಮ ಕೈಲಿ.
ಹಾಂ ಹಾಂ
ನಾವೇನೋ ಕಷ್ಟಕ್ಕೆ ಕೇಳಕತ್ತೀವಿ, ಅವ್ರು ಕಿವಾಗ ಹಾಕವಲ್ರು.
ಹಾಂ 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 ಅದಕ್ಕೆ ಈಗ ಈಗ ಅದಕ್ಕೆ ಇಲ್ಲೇ ಅಡಿಗೆ ಮಾಡಿ ಇಲ್ಲೇ ಮಕ್ಕಬೇಕಂತ ಮಾಡ್ರಿ ಅನ್ನ ಕೊಡತನ.
ಏನ್ ಮಾಡಮ್ಮ ಹೇಳು, ಯಾರು ಕೇಳವಲ್ರು ನಮ್ಮ ಬಾ ಭಾಳ. ಈಗ ಅಣ್ಣ ಕವಿದಿನ ತಗೊಂಬಂದಲ್ಲ ಅಣ್ಣಗ, ಕವಿದಿ ತಗೊಂಬಂದಿ, ಆಟೋ ಕೊಟ್ಟು ಬಾಡಿಗೆ ತಗೊಂಬಂದಿವಿ, ಎಲ್ಲ ಎಲ್ಲರೂ ತಗೊಂಬಂದಿವಿ ಅಣ್ಣ, ಇಲ್ಲೇ ಮಕ್ಕೊಂಬಿಡ್ತೀವಿ.
ನೋಡ್ರಿ, ಇದು ಒಂದು ಗುರುಗುಂಟ ಗ್ರಾಮ ಪಂಚಾಯತಿಯ ಒಂದು ಅಧಿಕಾರಿಗಳ ನಿರ್ಲಕ್ಷ್ಯತನ ಇರ್ಬೋದು, ಇಲ್ಲ ಬೇಜ ಬೇಜವಾಬ್ದಾರಿ ತರ ಅಂತಲೂ ಹೇಳ್ಬೋದು. ಏನಾಗಿದೆ ಅಂತಂದ್ರೆ, ಒಬ್ಬ ಅಂಬರೀಷ್ ಅಂತೇಳಿ ಹುಡುಗ, ಯಾರೋ ನಾಗಮ್ಮ ಗಂಡ ಹುಲಗಪ್ಪ ಅಂತೇಳಿ ಒಂದು ಮನಿದ ಡಾಕ್ಯುಮೆಂಟ್ ಕೇಳಕ್ ಒಂದೂವರೆ ತಿಂಗಳಾಯ್ತಂತ. ಕೊಳ್ಳಾರ ಸಲುವಾಗಿ ಈ ತರ ಪಾಪ ಮನನೊಂದು ಕೇಸಿಂದ ಕೌದಿ ತಗೊಂಬಂದಾರ. ಮತ್ತೆ ಇಲ್ಲೇ ಬಂದ್ ಕೇಸಿಂದ ಅಡಿಗೆ ಮಾಡಕತ್ತಾರ. ಅವ್ರೇನೋ ಡಾಕ್ಯುಮೆಂಟ್ ಕೊಡತನ ಹೋಗಲ್ಲ ಅಂತ, ಅವ್ರ ತಾಯಿ ಆಪರೇಷನ್ ಬೇರೆ ಇದೆ ಅಂತೇಳಿ ಈ ತರ ಮಾಡಕತ್ತಾರ.